Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಹ್ಞೂ ನಮ್ಮ ಅರ್ಷಿಯನ್ನು ಬೆಳಿಗ್ಗೆ ಎದ್ದ ತಕ್ಷಣ ಜಲ್ದಿನ ಎದ್ದು ಸ್ನಾನ ಗೀನ ಮಾಡ್ಕೊಂಡು ರೆಡಿ ಹಾಕೊಂತಾಡ್ರಿ. ಶಾಲೆಗೆ ಹೋಗ್ಬೇಕ ನಮ್ಮ ಇವತ್ತು?
ಹಾ.
ಹಾಂ ಹಾಂ ಮಾವಿನ ಹಣ್ಣು ಬೆಳಿಗ್ಗೆ ತಿನ್ನಕತ್ಬಿಟ್ಟು.
ಶ್ರೀಖಂಡ್ ಮಾಡ್ತೀರಿ ನೀವು?
ಹ್ಞೂ ಹೌದಾ?
ನಾ ತಿನ್ನಲ್ಲ ಶ್ರೀಖಂಡ್.
ಹ್ಞೂ ಶೇಖರಣೆ ವಲ್ಲಂತ್ರಿಕಿ ಮಾವಿನ ಹಣ್ಣು ತಿಂದೋಕಳ ಅಂತ ತಿನ್ ತಿನ್ನುವ. ಇವಾಗ ನಾನು ತಾಜ್ನಗರಕ್ಕೆ ಹೋಗಕತ್ತೀನಿ ರೀ. ತಾಜ್ನಗರಕ್ಕೆ ಇವತ್ತು ಗುರುವಾರ ರೀ, ನಂದು ವ್ರತ ಐತಿ. ನಾನು ಏನು ತಿನ್ನಂಗಿಲ್ಲ ಇಲ್ಲ, ಇವತ್ತು ಗುರುವಾರ ಐತೆ ಅಂದಾಗ ಅಲ್ಲೊಂದು ಏನಾರು ಸ್ಪೆಷಲ್ ಇರ್ತೈತಿ ರೀ. ನಮ್ಮ ಅಪ್ಪಾರದ ದೇವ್ರು ಮಾಡಾಕತ್ತಾರೆ, ಹಾಗಾಗಿ ಸ್ವಲ್ಪ ಹೊತ್ತು ಹೋಗಿ ಬರ್ತೀನಿ ನಾನು, ವಾಪಸ್ ಬರ್ತೀನಿ ರೀ. ಹೋಗಿ ಹಂಗೆ ಬರ್ತೀನಿ. ಇಲ್ಲಿ ನೋಡ್ರಿಪ್ಪ, ನಾನು ತಾಜ್ನಗರಕ್ಕೆ ಬಂದೆ ಈಗ. ನಮ್ಮ ಅಕ್ಕನ ಕಡೆ ಎಂಟ್ರಿ ಕೊಟ್ಟೆ. ಏನು ಮಾಡತ್ತೀರಪ್ಪ? ಚಪಾತಿ ಹಿಟ್ಟು ನಮ್ಮ ಅಪ್ಪ ಇಲ್ಲಿ. ಇದ್ರ ಮ್ಯಾ ಮುಚ್ಬೇಕ್ರಿ ಒಂದೇನ್ರ, ಇಲ್ಲ ಅದನ್ನ ಗಟ್ಟಿ ಇದಾಕೈತಿ ನೋಡ್ರಿ.
ಈಗ ಮಾಡ್ತೀನಿ ತಗೋರ್ವ.
ಗೋಧಿ ಹಾಕ್ಸಿದ್ದನಪ್ಪ ಇವು ನಿಮ್ಮ?
ಅಲ್ಲ, ಅರ್ಧ ಗೋಧಿ ಹಾಕ್ಸಿದೈತಿ, ಅರ್ಧ ಹಿಟ್ಟು ಐತಿ.
ಹಾಂ, ಹಿಟ್ಟ ತಗೊಂಬಂದಿದ್ದ. ಹಿಟ್ಟು ಅಂದ್ರೆ ಹಿಟ್ಟು ಎಷ್ಟು ಚಂದಾಗೈತೆ ನೋಡ್ರಿ ಇದು, ಅದಕ್ಕಂದೆ ನಾನು.
ಹ್ಞೂ, ಗೋಧಿ ಹಾಕ್ಸಿದ ತಳಗೈತೆ, ಅದ್ರಾಗ ಮಿಕ್ಸ್ ಮಾಡಿಟ್ಟೆ. ಮೊನ್ನೆ ಹೋಗಿತ್ತು ಮದ್ವೆಗೆ.
ಹ್ಞೂ ಮೀನಾ ಮೀನದ ಫ್ರೈ ಮಾಡತ್ತೀರನೇ?
ಹ್ಞೂ.
ಹ್ಞೂ ಹ್ಞೂ ಚಲೋ ಆಯ್ತು ಬಿಡ್ರಿಪ್ಪ. ನಮ್ಮ ತಾಜ್ನಗರ ನೋಡ್ರಿಪ್ಪ, ಏನಾರ ಒಂದು ಸ್ಪೆಷಲ್ ಇದ್ದ ಇರ್ತೈತ್ರಿ. ಯಾಕಂದ್ರೆ ನಾವು ನಾಲ್ಕು ಹೆಣ್ಮಕ್ಳಲ್ರಿ, ಒಟ್ಟೆ ಒಂದು ಏನಾರ ನಮ್ಮ ಅಕ್ಕಂದು ಒಂದು ಏನಾರ ಸ್ಪೆಷಲ್ ಇದ್ದ ಇರ್ತೈತ್ರಿ ಮನೆ ಒಳಗೆ ರೀ. ನಮಗೆ ಅದೊಂದು ಖುಷಿ ರೀ, ಎಂಜಾಯ್ ಮಾಡ್ತೀವಲ್ರಿ ಇಲ್ಲಿ ಬಂದು. ತವ್ರ ಮನೆ ಅಂತ ದೂರ ಐತ್ರಿ, ಇದ ಒಂಥರ ತವ್ರ ಮನೆ ಆದಂಗೆ ಆಗ್ಬಿಡೈತ್ರಿ ನಮ್ಗೆ. ಬಂದ್ ಬಂದ್ ಹೋಗೋದು, ಬಂದ್ ಬಂದ್ ಹೋಗೋದು. ಇವತ್ತು ಸ್ಪೆಷಲ್ ಐತ್ರಿ, ಆದ್ರೆ ನೈಟ್ ಐತ್ರಿ ಅದು ನಮ್ಮ ಅಕ್ಕನ ಮನ್ಯಾಗ. ಆದ್ರೆ ಈಗ ಹೇಳಲ್ಲ, ಈಗ ಏನೇನು ನಡೀತೈತೆ ಅದಷ್ಟ ತೋರ್ಸಾಯ್ತಿ ನೋಡ್ರಿ. ಮೀನಾ ಕರಿಯಾಕತ್ತಾರಿ, ಇಲ್ಲಿ ಚಪಾತಿ ಮಾಡ್ತಾರ ಈಗ. ನಮ್ಮ ಸಣ್ಣ ಮಗಳು ಏನೇನೋ ಮಾಡಾಕತ್ತಾಳ್ರಿ.
ಬಂದ್ರೆ
ಬನ್ನಿ ಬರ್ರಿ ಅಮ್ಮ.
ಒಬ್ರದ್ದು ಬಂತ ಹಸಕ್ಕೆ ಸರ ಏನೇ ಸಕಿನ.
ಆ ಹಾ ಒಬ್ರದ್ದು ಒಗ್ಗರಣೆ ಅನ್ನ ರೀ.
ಆ ನಾವು ಉಣ್ಣದ ಬೆಳಗ್ಗೆ ಯಾರಾದ್ರ
ನಮ್ಮ ಮನ್ಯಾಗ ಸ್ಪೆಷಲ್ ಇರುತ್ತೆ ಅದು ಒಗ್ಗರಣೆ ಅನ್ನ. ಇವ್ರು ಏನಾದ್ರು ಹೋಟೆಲ್ ಗಿಟಲ್ ನಂಗೆ ಏನು ತರ್ಸ್ಕೊಡ್ಬೇಕಿಲ್ರಿ ಇವ್ರು
ಯಾರ
ಯಾರು ಏ ಹೋಟೆಲ್ಗಿಂತ ಬಲ ಮಾಡ್ತಾರ ಅವ್ರ.
ಇವ್ರು ಹೌದಾ? ಹಾ, ಏನು ಮಾಡೋದು ಇವತ್ತು?
ನಾಷ್ಟಾ ರೀ?
ಮಾಡಲ್ಲ ನಾಷ್ಟ ಇಷ್ಟ.
ಗುರುವಾರ ನಿನ್ ನಿಂದು ಒಪ್ಪತ್ತಿದ್ದಾಗ ನಾವ್ ಏನ್ರ ಇಟ್ಕೊಂಡಿರ್ತೇವೆ ನಡಿ.
ಇರ್ಲಿ ಇರ್ಲಿ, ಏನು ಮಾಡೋಕ್ಕಾಗಲ್ಲ, ದೇವ್ರ ಮೊದಲ, ಹೌದಿಲ್ಲ?
ಹ್ಮ್ ಹ್ಮ್ ಇನ್ನು ಎಷ್ಟು ವಾರ ಐತ್ರಿ?
ದೇವ್ರ ಮೊದಲ. ಇದು ಆರನೇದ್ದು, ಇನ್ನು ಮೂರು.
ಹ್ಮ್ ಮೂರು ಆಯ್ತು.
ಹ್ಞೂ ಇನ್ನು ಮೂರು ವಾರದವು.
ಹ್ಮ್
ಈಗ ಯಾವ್ಕರ್ರಿ?
ಫಿರಾಲಿ.
ಹ್ಞೂ ನಮ್ಮ ಅಪ್ಪ ನೋಡ್ರಿಪ್ಪ ಚಪಾತಿ ಹೆಂಗೆ ಮಾಡ್ತಾರೆ ನೋಡ್ರಿ. ನಮ್ಮ ಅಕ್ಕರ ಏನ್ರಿ ಅಡ್ಗಿನ ಮಾಡಂಗಿಲ್ಲ ಅಂತೀರಲ್ರಿ, ನಮ್ಮ ಅಕ್ಕನ ಅಡ್ಗೆ ಉಂಡ್ಬಿಟ್ರಿ ನೀವು ಮತ್ತೆ ಮತ್ತೆ ಉಂತೀರಿ. ಅವ್ರದ ನಮಗೆಲ್ಲ ನಾವು ಕಲ್ತಿದ್ರಿ, ಇಲ್ಲದ ನಮಗೇನು ಬರ್ತಿತ್ರಿ? ಅವ್ರು ಮಾಡೋದು ನೋಡೇ ನಾವು ಕಲ್ತೀವ್ರಿ. ಇವಾಗ ಏನು ಮಾಡ್ತೀವಿ, ನೀವು ಹಿಂದೆ ಕುಂದ್ರಿವ ನಾವು ಮಾಡ್ತೀವಿ ಅಂತೀರಿ. ನಾವು ಇಟ್ಕೊಂಡು ಅವ್ರನ್ನ ಯಾಕೆ ಮುಂದೆ ಬಿಡನ್ರಿ? ಹಂಗಾಗಿ ಅವ್ರಿಗೆ ಏನು ಮಾಡ್ತೀವಿ, ಫಂಕ್ಷನ್ ಚೆನ್ನಾಗಿದ್ದಾಗ ಅಪ್ಪ ನೀವು ಕುಂದ್ರಿ ಸುಮ್ಮನೆ ಹಿಂದೆ, ನಾವೆಲ್ಲ ಮಾಡ್ತೀವಿ ಅಂತ. ಹೌದಿಲ್ವಾ ಜರ?
ಹ್ಮ್ ಏ ಹಿರಿಯಕ್ಕನ ಇವ್ರ ಫಾಲೋವರ್ಸ್ ನೀವು.
ಹಾಂ, ಮತ್ತು ಅವ್ರ ನಾವಿದ್ದು, ಹಾಂ ಮತ್ತು ನಾವಿದ್ದು ಅವ್ರಿಗೆ ಯಾಕೆ ಮಾಡಕ್ಕೆ ಹಚ್ಚನ?
ನಿಮ್ಮ ಅಕ್ಕ ಹೆಂಗ? ಅದ ಅದ
ಹಾಂ, ನಾವು ಮಾಡಕ್ಕೆ ಹಚ್ಚಂಗಿಲ್ಲ.
ಇಬ್ರು ಜನ ಬೇಕು ನಿಮ್ಮ ಅಕ್ಕ ಕೆಲಸ ಮಾಡಕತ್ರ ಆಳ್.
ಹೌದನ? ಏನಿಲ್ಲ, ಹೆಂಗೆ ಮಾಡ್ತೀರಿ ನೋಡ್ರಿ ಅಂತಂದು ಹೇಳ್ತಾರ. ನೀವು ಬಿಟ್ಟು ಬಿಡಿಸಿ ಇನ್ನು ಮಾಡಿಸ್ಬೇಕ ಅವ್ರಿಗೆ, ಮಾಡ್ಬೇಕ.
ಇಲ್ಲ ಇಲ್ಲ ಇಲ್ಲ, ಯಾರ ನಾವೇ ಅನ್ಸೋದಿಲ್ಲ.
ನೀವ ಹಂಗಂದ್ರ ಹೆಂಗದ ಪಾಪ. ನಮ್ಮ ಅಕ್ಕ ಇಷ್ಟ ಇದ್ಲು ಮನ್ಯಾಗ ಅಡ್ಗೆ ಮಾಡಾಕತ್ತಿದ್ಲು ಆಕಿನ.
ಆರಿಪರ್ರಿ ಕರ್ಕೊಂಬರ್ಬೇಕಿತ್ತು ಬಿಡ
ಹ್ಞೂ ಬರ್ತಾ ತಗೋ, ಆಮೇಲೆ ಚಾ ಚಾ ಫೋನ್ ಹಚ್ತೀನಿ, ಕರ್ಕೊಂಬರ್ತಾರೆ.
ಆಮೇಲೆ. ಹ್ಮ್
ಹ್ಞೂ ಏನು ಮಾಡತ್ತೀರಿ ಸನಾ?
ಏನಿಲ್ಲ, ನೀನ್ ನಾಷ್ಟ ಮಾಡತ್ತೆ ನಾವು.
ನಾಷ್ಟ ಮಾಡಾಕತ್ತೀರಾ? ಹ್ಞೂ ಮಾಡಿ ಮಾಡ್ರಿ.
ನೀನು ಮಾಡಂತ ನೀವಲ್ಲೇ ಚುಮ್ಮರಿ ಅದ ನಾನು ಮಾಡ್ತಿದ್ವಿ.
ಒಲ್ಲಮ್ಮ ಬೇಡಮ್ಮ, ಇವತ್ತು ಬೇಡ, ಇವತ್ತು ನಾಷ್ಟಾನ ಮಾಡಂಗಿಲ್ಲ ನಾನು.
ಚುಮ್ಮರಿ ಅದ. ಬರೀ ಚಾ ಬಿಸ್ಕಿಟ್ ಚಾ ಬಿಸ್ಕಿಟ್ ಅಷ್ಟೇ.
ಇವತ್ತು ಚಾ ಬಿಸ್ಕಿಟ್ ಅಷ್ಟ. ಟೀ ನೋಡಾಕತ್ತೀರಮ್ಮ? ಹ್ಞೂ ಚಲೋ ಆಯ್ತು ಬಿಡು, ನೋಡ್ಕೊಂತ. ಇದು ಅರ್ಶಿನ ಇದನ್ನ ಹೊಲ್ದವನ್ನ ಹಂಗಿನ?
ನಾ ಮಷೀನ್ ಸನ್ಯಾಕನ ಹೋಗಿಲ್ಲ ಈಗ.
ಹೌದನ? ಯಾಕಂದ್ರೆ ಇನ್ನೊಂದೆರಡು ಬ್ಲೌಸ್ ಅದಾವಮ್ಮ, ಅವನು ಒಂದೆರಡು ಹೊಲಿ ಒಂದಿಂತಿ.
ಹಾ ಹಾ.
ಹಾಂ ಬಕ್ರೀದ್ ಬಂತಲ್ಲ ಈಗ. ಹಾಂ ಬಂದೆಮ್ಮ, ಹಾಂ ಬಂದೆ ಬಂದೆ. ಸ್ವಲ್ಪ ಯಾಕೆ ಕರ್ಯಾಕಂತಾರೆ ಬಾ, ನಾಷ್ಟ ಮಾಡಿನ ಹೊಲಿ ಆಕೆ ಅರ್ಶಿನ. ಯಾಕಂದ್ರೆ ಈಗ ಶಾಲಿಗೆ ಅವನ ಕಲರ್ ಡ್ರೆಸ್ ಹಾಕೊಂಡು ಹೊಂಟಾಳ ಆಕೆ.
ಆಕಿನ ಎರಡು ಡ್ರೆಸ್ ಅದಾವಲ್ಲ.
ಹ್ಞೂ ಅವು ಎರಡು ಹೊಲಿ. ಹಾಂ ನಸ್ರಿನ ಏನದು ಬಿಸಿದನ ಮುಗಿದ್ ಬಾಯ್ ಹೊತ್ತಿಗೆ ಮುಗೀತಾ?
ಹ್ಮ್ ಇದು ರೀ ಸಚಿ ಬಿಸಿ ರೀ. ಇವತ್ತಿಗೆ ಮುಗೀತ್ ನೋಡ್ರಿ, ಹದಿನೇಳು ತಿಂಗಳಾತು.
ಈ ತಿಂಗ್ಳದ್ ಹಾಕ್ಬಿಡುವ ನೀನ,
ಹದಿನೇಳು ತಿಂಗಳಾತನ್ರಿ.
ಹಾಕ್ಬಿಡು ಈ ತಿಂಗ್ಳದ್ ನೀನ.
ಏ ಹಾಕೋನಲ್ಲ, ನಿಮ್ಮ ಆಶೀರ್ವಾದ ಭಾಳ ಐತ್ ನಮ್ಮ ಮೇಲೆ. ಎಲ್ಲಾರು ಎಲ್ಲಾರು ಹಾಕೋನ.
ಐತಂದೆ ದೇವ್ರ ಆಶೀರ್ವಾದವಾ.
ಇವೇನಿವ ರೆಡ್ ರೆಡ್ ಇಟ್ಬಿಟ್ರಲ್ಲ ಮುಂದಿಲ್ಲೇ.
ಹ್ಮ್ ನಾಷ್ಟ ನಾಷ್ಟ ಅದು.
ನಮ್ ನನ್ನ ಮಗಳು ಕೊಟ್ಟಾಳ ನೋಡ್ರಿ, ನೋಡಲ್ಲೇ.
ಹೌದನ? ಮತ್ತೇನು ಕೊಡ್ತಾ ಮತ್ತಕಿ ಕೊಡಕ್ ವಲ್ಲನ್ ಮತ್ತ.
ಹ್ಮ್ ನಿಮ್ದಾನತ್ರನ ಹಿಂಗಂತ ಹೇಳಿ ನೀವ ಮಿಗ್ ಜಾಕೋ
ಹಾಂ ಹ್ಞೂ ಅದನ್ನ ಹೇಳಕತ್ತೀನಿ ನಾನು, ಮತ್ತೆ ಕೊಡೋಕಲ್ಲನ್ವ ಅಂತ ಹೇಳಂದ. ನೋಡ್ರಿಪ್ಪ ಇಲ್ಲಿ ಬಿಸಿ ಇಡೋದು ಕಾರ್ಯಕ್ರಮ ರೀ ಈಗ ಮತ್ತೆ ನೆಕ್ಸ್ಟ್ ಇಡ್ತಾರಂತ್ರಿ. ನಾನು ಇಟ್ಟಿದ್ದೆ ರೀ ಇಲ್ಲಿ ಒಂದು. ನನ್ವೇನು ಬಂದು ನಸ್ರಿನ ಈ ಸಲ ಬಿಸಿ ಒಳಗೆ?
ನಿಮ್ಮ ಎಳಿ ತಗೊಂಡ್ರೇನ?
ಹಾಂ ಹೂ ಹೂವಿನ ಹೇಳಿ ಮೊನ್ನೆ ಮದುವೆ ಒಳಗೆ ಹಾಕೊಂಡಿದ್ನಲ್ಲ, ಆವು ಬಂದಮ್ಮ ಬಿಸಿ ಒಳಗೆ.
ಹಾಂ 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 ಬಂಗಾರ ಎಳಿ ತಗೊಂಡ್ರೇನ?
ಹಾಂ
ಇಲ್ಲ, ಫೈದೆ ಆಗ್ತೈತ್ರಿ.
ಹಾಂ ಹಾಂ
ಇವೇನೋ ಉಳ್ತಾಕ್ರಮ ಹೆಣ್ಮಕ್ಳಿಗೆ. ಅಲ್ಲಿ ಆ ಡಬ್ಬೆ ಈ ಡಬ್ಬೆ ಜಿಗ ಜೀರ್ಗಿ ಡಬ್ಬೆ ಗಿಡ ಅಂತದ
ಬೇಡ ಅಂತಂದು ಇಲ್ಲಿ ಇಟ್ಬಿಡೋದ.
ಇಲ್ಲಿ ಇಟ್ಬಿಡ ನೋಡ್ರಿ.
ಹಾಂ ಹ್ಞೂ ನೋಡುವ ಮಾಡ್ಯಾವ ಮತ್ತೆ ಬೆಳಿಗ್ಗೆ ಎದ್ದಕ್ಕಿ ನನ್ನ ತೊಗೊಂಬಂದು ಇಡಾಕತ್ತಾಕಿ.
ನನ್ನ ಮಗಳು ಊಟಕ್ಕೆ ಕೊಡತ್ತಾಳ ನೋಡ್ರಿ ಮಗ. ಹ್ಮ್ ನೋಡಲ್ಲಿ ಎಲ್ಲಾರ್ಗು ಹೆಂಗ್ ಕೊಡತ್ತಾಳ ನೋಡಲ್ಲಿ ನೋಡಲ್ಲಿ ನಿಮ್ಮ ಅಕ್ಕಗೂ ಕೊಡತ್ತಾವ.
ಹಾಂ ಹಾಂ ಕೊಡ್ಲಿಲ್ಲ ಅಂದ್ರೆ ಗೊತ್ತೈತೆ ಆಕಿಗೆ, ಒಳಗೆ ಬರೋದ ನೋಡಕಿನ.
ಹ್ಮ್ ಐ ನೀರು ಕೊಡತ್ತಾಳ ನೋಡ್ರಿ.
ಐ ನೀರು ಕೊಡಕತ್ ನೋಡು. ಹಾಂ ಬಂಗಾರ ಅಮ್ಮ ಶಾನೆ ಅದ ಕರೆನ, ಭಾಳ ಶಾನೆ ಅದ.
ಶಾನೆ ಅದಾಳ್ರಿಪ್ಪ ಬಂಗಾರವಾಗಿ. ಎಷ್ಟು
ನಮಗಂತೂ ಫಾಯ್ದಾ ಆಯ್ತ್ವಾ ಬಿಸಿ ಇಟ್ಟಿದ್ ರೊಕ್ಲಿಂತ, ಚಲೋ ಆಯ್ತು ನಸ್ರಿನ, thank you. ಯಾಕಂದ್ರ ಬೇದ್ ಇಡಿಸ್ತಕಿನ ನೀನು.
ಏ ಇಲ್ರಿಪ್ಪ, ನಮ್ಮ ಬಾಬಾರ ಅಲ್ಲದಾರ ನೋಡ, ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಎಲ್ಲ ಅವ್ರ. ಅವ್ರನ್ನ ತಗೋಬೇಕು ನೀವು ಝೂಮ್ ಮಾಡಿ ಮಾಡಿ.
ಚಲೋ ಆಯ್ತು, ಖುಷಿ ಆಯ್ತಮ್ಮ. ಆಯ್ತು ಅದು ಒಂದು ಏನೋ ಒಂದು, ಯಾಕಂತ ಹೇಳಿದ್ರ ಕಷ್ಟದಾಗ ಕಷ್ಟ ಹೋಗ್ಬಿಡೈತದ, ಹೌದಿಲ್ಲ? ಕ ಐತಲ್ಲ ಎರಡು ನೂರು ರೂಪಾಯಿ ತುಂಬಾಕತ್ತೀವಿ.
ಇದು ಐತ್ರಿ, ಸಂಘನೂ ಐತಲ್ಲ ನಮ್ದು. ಹ್ಮ್ ಎರಡ್ ನೂರು ರೂಪಾಯಿ ತುಂಬಾಕ್ರಿ.
ನಂದು ಐತಿ, ಆರಿಪಂದು ಐತ್ರಿ ಸಂಘ, ಆರಿಪಂದು ಇಟ್ಟೀನಿ ನಾನು, ಇಬ್ಬರದು ಎರಡು ನೂರು ರೂಪಾಯಿ.
ಹ್ಮ್
अरे कितने दिन अजमा का नहीं दी
नजमा दे माँ.
ಅಯ್ಯೋ ನಮ್ಮ ಬಾಬಾರೆಲ್ಲ ನಾಷ್ಟ ತೊಗೊಂಬರಕತ್ರಿ ಒಳಗಿಂತಾರೆ.
सिमरन को कहे तो मेरे साथ ही चेक है उसका, उन्हें दी
दे के पैसे।
ಹ್ಞೂ ನೋಡ್ರಿ ನಮ್ಮ ನಸ್ರಿನ ರೊಕ್ಕ ಎಣ್ಸಕತ್ತಾರ್ರಿ, ತೊಗೊಂಡು ಓಡ್ ಹೋಗ್ಬಿಡ್ತೀನಿ ನಾನು ಕಸ್ಕೊಂಡು.
ಹಗರ್ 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 ಅದಾವಿಲ್ಲ ಮತ್ತೆ ಒಂದೊಂದು ನೋಟ್ ಎಣ್ಸಿದ್ರೆ ಇಪ್ಪತ್ತು ಸಾವಿರಕ್ಕೆ ನಲ್ವತ್ತು ನೋಟು ಇಲ್ಲ ಬೆಳಿಗ್ಗೆಲ್ಲ.
ನಲ್ವತ್ತು ನಲ್ವತ್ತದ. ಹ್ಞೂ
ಹ್ಞೂ ಓಮ ಹೂ ಕಟ್ಟಕತ್ತೀನಿಮ್ಮ, ದೇವರಿಗೆಲ್ಲ ಹೂ ಹಾಕಕ್ ಬೇಕಲ್ಲ, ಹಂಗಾಗಿ ಮಸ್ತ್ ಅದಾವಲ್ಲ.
ಚಾಚಿ ಏನು ಮಾಡತ್ರಿ? ಹ್ಞೂ ಫ್ರೆಶ್ ಅದಾವ ನೋಡು ಹೂವು ಇವು. ಹ್ಞೂ
ಗುಲಾಬಿ ಹಾಕಿ ಕಟ್ಟಕತ್ತೀನಿ ನೋಡು.
ಹೌದು ನೋಡು.
ಹ್ಞೂ ಮೊಹರಂನೊಳಗೆಲ್ಲ ಕಟ್ ಕಟ್ ರೂಢಿ ಆಗ್ಬಿಟ್ಟವು.
ಹೌದೌದ್ವಾ. ಮೊದ್ಲೇಕ ಮೊದ್ಲೇಕ್ ಬರ್ತಿದ್ದಿಲ್ಲಲ್ಲ ನಿಮ್ಮ ಅವ್ರ ಮನ್ಯಾಗ ನಿನಗೆ?
ಮೊಹರಂ ಬಂತು ನಿನ್ನ ಹತ್ರ ಮತ್ತೀಗ. ಹಾಂ ಏ ಬರ್ತಾಳ ಅಂದ್ರ ಸ್ಲೋಲಿ ಯಾಕೆ ಕಟ್ತಿತ್ತ, ಆಮೇಲೆ ಕಡೆ ಸ್ವಲ್ಪ ಕಟ್ಕೊಂಡ್ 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 ಹ್ಞೂ ಬಂತು ಮರಮ್ ಮೊಹರಮ್ಮ.
ಮತ್ತು ಮೊಹರಮ್ ಒಳಗೆ ಕಟ್ ಕಟ್ ರೋಡ್ ಆಗೈತಲ್ಲ. ಹಾಂ ಹಾಂ ಮೊಹರಮ್ ಬಂತ್ರ್ಯಾ ನಿಮ್ದು? ಏ ಮಕ ಅರಳತ್ ಬಿಡ್ರಿ ನಿಮ್ದು. ಆ
ಮೊಹರಂ ಬಂತು ನಮ್ದು ಖುಷಿ ಭಾಗ ಐದು ದಿನ ನಾವು.
ಆಯ್ತು ಬಾ, ಐದು ದಿನ ಫುಲ್ ಜೋರು.
ನೀವು ಇಲ್ಲ ಪಾಪ ನೋಡ್ರಿ, ಎಲ್ಲೆಲ್ಲ ಐತೆ ನಿಮ್ ಸಾಲ ಎಲ್ಲ ಇದನ್ ಮಾಡ್ರಿ, ಹಿಸಾಬ್ ಕಿತಾಬ್ ಮಾಡ್ಕೊಂಡ್ ಇಟ್ಕೋರಿ.
ಏ ನಾ ನಾವಿಲ್ವಾ ನಾವು ಈ ಸಲ ನಾವೆಲ್ಲ ನಿಮ್ಮ ಅಂಗಡಿ ತೋರಿಸಿ ತೋರಿಸಿಟ್ಟೇವಿ ಸಾಲದ.
ತೋರ್ಸಿಟ್ರೆ ಸಾಲದೆಲ್ಲ.
ಎಲ್ಲಾರ ಬೇಕಂದ್ರೆ ಹಾಂ ಮೊಹರಮ್ ಒಳಗೆ ಬರ್ರಿ ವಾ, ಅಂಗಡಿ ಐತ್ ನೋಡಲ್ಲ ಅಂತ ಹೇಳೇವಿ.
ಮೊಹರಂನ್ಯಾಗ ಬರ್ರಿ ಮೊಹರಂನ್ಯಾಗ ಬರ್ರಿ ಅಂತ ಅಂದ ಅಲ್ಲೇ ಕೊಟ್ಟು
ಅಲ್ಲಿಂತ್ರ ಅಲ್ಲೇ ಫೋನ್ಪೇ ಮಾಡ್ಸಕಂತೀವಿ.
ಡೈಲಿ ಹಂಗ ಇದ್ಬಿಟ್ಟಿದ್ರೆ ಹೆಂಗಿರ್ತಿತ್ತೆ ಅಲ್ಲ?
ಡೈಲಿ ಆದ್ರೆ ಮಜಾ ಇರ್ತಿದ್ದಿಲ್ಲ.
ಅಯ್ಯ ಮಸ್ತ್ ಆಕೇತ್ ನೋಡಿ ಡೈಲಿ ಹಂಗ ಇದ್ಬಿಟ್ಟಿದ್ರೆ.
ಇಲ್ಲ ಇಲ್ರಿ, ಡೈಲಿ ಇದ್ರೆ ಮಜಾ ಬರೋದಿಲ್ರಿ.
ಬರಂಗಿಲ್ಲ ಅಂದ್ಯಾ?
ಇಲ್ಲ ಇಲ್ಲ, ಐದು ದಿನದ ಮಜಾನೇ ಬೇರೆ ಅದ.
ಇದು ಐದು ದಿನದ ಮಜಾನ ಬೇರೆ ಅಂದೇನ? ಹೌದ್ವಾ?
ಹ್ಞೂ ಚಂದ ಕಟ್ತೀರಿ ನೋಡಿ ನೀವು ಹೂವು, ಹೂವು ಚಂದ ಕಟ್ತೀರಿ ನೀವು.
ಯಾಕಂದ್ರ ಹಾ ಹ್ಮ್ ನೋಡ ಹ್ಮ್ ಗೊತ್ತಾಕಮ್ಮ ಮತ್ತೆ ಹಂಗಾಗಬೇಕು, ಬಿಡಿ ಬಿಡಿ ಆತಂದ್ರ ದಾರ್ ಕಾಣ್ತಾವಮ್ಮ ಅವು.
ಗುತ್ತಾಗ್ಯಾವ ನೋಡ್ರಿ. ಎಲ್ಲ ಮಾಡ್ತೀರಿ ಬಿಡ್ರಿ ನೀವು ಅಡಿಗೆ. ಅಲ್ಲ ಹೂ ಕಟ್ಟೋದು.
ಮತ್ತೆ ಹೆಣ್ಮಕ್ಳು ತಕೊಂಡಿವಲ್ವ ಅಂತಕ್ಕಿ ಮಾಡಬೇಕು ಮತ್ತ.
ಹೌದು ಇವ, ಹೌದು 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 ಮಾ ಹೌದು ಹೌದು.
ಹಾ ಮತ್ತೆ ಯಾರಿಗೆ ಹೋಗಿ ಬಾಯ್ ತೆಗಿಬೇಕು ನಾವು? ನೀವು ಕಟ್ಕೊಡ್ವಾ ನೀವು ಕಟ್ಕೊಡ್ರಿ ಅನ್ಬೇಕನ?
ಹಂಗೆ ಅದು ಎಲ್ಲ ಕಲತ್ ಬಿಟ್ರಿ ಅದಕ್ಕೆ ನೀವು.
ಇಲ್ಲ, ನಾವೇ ಎಲ್ಲ ಮಾಡಿ ಕಲ್ತ್ ಮತ್ತ.
ಹೂ ಕಟ್ಟೋದು, ವಿಡಿಯೋ ಮಾಡೋದು,
ಹ್ಞೂ ನೋಡಲ್ಲಿ.
ಹಾಂ ವಿಡಿಯೋ ಮಾಡೋದು.
ಹಾ ನಮ್ಮ ಬಾಬಾ ಇದು
ನಿಮ್ಮ ಬಾಬಾರ್ ಏನೋ ಅನ್ನತ್ತಾರ ನೋಡಲ್ಲ. ಹ್ಞೂ ಏ ಮಕಾನು ಮಕಾನು ಮುಚ್ಕೊಂಡಾರ ಚಾಚಿ.
ಅಡಿಗೆ ಹೂ ಕಟ್ಟೋದು, ವಿಡಿಯೋ ಮಾಡೋದು.
ಹ್ಞೂ
ಅವ್ರು ಸ್ಟೇಜ್ ಮೇಲೆ ಭಾಷಣ ಮಾಡೋರಲ್ಲ ಅಂತ ಅದಕ್ಕೆ ನೋಡಿ ಅಲ್ಲಿ ಪರ್ದೆ ಮೇಲೆ.
ಯಾ
ನಾವು ಸ್ಟೇ ಸ್ಟೇಜಿನ ಹಿಂದೆ ಭಾಷಣ ಮಾಡೋದು ನಾವು.
ಸ್ಟೇಷನಿಂದ ಭಾಷಣ ಮಾಡ್ತಾರಂತವ್ರ.
ಹೌದಾ?
ಚಲೋ ಬಿಡ್ರಿ ಬಾಬಾ ನಿಮ್ದರಿ. ಹ್ಮ್ ಇಲ್ಲಿ ನಮ್ ದೊಡ್ಡ ಅಪ್ಪ ಬಂದ್ರಿ, ಐಸ್ ಕ್ರೀಮ್ ಪಾರ್ಟಿ ಮಾಡಕ್ ಐಸ್ ಕ್ರೀಮ್ ತಗೊಂಬಂದಾರಿ ಅವ್ರು.
ಐಸ್ ಕ್ರೀಮ್ ತಂದಾರ್ರಿ
ಹ್ಮ್ thank you ಅಪ್ಪ.
ಅವ್ರ ತಂಗಿ ತಗೋರಿ ಬಾಜು.
ಹಾ ಅವ್ರ ತಂಗಿನ ಅಲ್ಲೇ ಬಾಜುನ ಕುಂತಾರ ತಗೋ.
ಆಕೆ ಹೆಂಗ್ ತಿನ್ನತ್ತಾಳ ನೋಡ್ರಿ.
ಇನ್ನೂ ತಿನ್ನಾಕತ್ತೇ ಇಲ್ಲ, ನೀ ಸುಳ್ಳು ಸುಳ್ಳು ಹೇಳ್ಬೇಡ. ಪಾಪ ಎಲ್ಲರಿಗೂ ನಮ್ಗೆ ಕೊಟ್ರು ನಮ್ಮ ಅಕ್ಕ.
ತೋರಿ ಮ್ಯಾಗ.
ನೋಡ ತಿನ್ನತಾಳ.
ನೀವು ನೀವು ಒಂದು ಸ್ಟೆಪ್ ಒಂದು ಸ್ಟೆಪ್ ಮುಂದೆ ಹೋಗ್ಬಿಡ್ತೀರಿ ನೀವು.
ಇಲ್ಲ ಇಲ್ಲ ನೋಡ್ ನಿಮ್ ತಂಗಿ ತಿನ್ನತಾಳ.
ಚಲೋ ಆಗಿತ್ತವ ಮಿಲ್ಕ್ ಮೇಡ್ ಮಿಲ್ಕ್ ಮೇಡ್
ಹಾ ಚಲೋ ಆಗಿತ್ರಿ. ಅಯ್ಯೋ ಎಂತ ಟೇಸ್ಟ್ ಅಂತ್ರಿ ಅದು, ಚಾದೊಳಗೆ ಹಾಕೊಂಡ್ ಕುಡಿದ್ರಂಕ್ರ ಅಪ್ಪ ಅಷ್ಟು ಟೇಸ್ಟ್ ಹಾಕೈತದ.
ಹೌದ್ರಿ, ಭಾರಿ ಚಲೋ ಆಗಿತ್ತು.
ಹಾ ಮಸ್ತ್ ಆಗೈತ್ರಿ.
ಕಬ್ಬಿನಲ್ಲಿ ಯಾಕೆ ಕುಡಿಯಕ್ ಹೋಗ್ಲಿಲ್ಲ ನಮ್ಮ ಬಯ್ಯಾರ ನೀವು?
ಆ ಹೋದೆಲ್ಲ ಕುಡ್ದು ಬಂದಿ ಮತ್ತ.
ಅವ್ವ, ನಾವ್ ನೋಡ್ತಾ ಕುಡಿನ ಅಂದ್ರಿ ಅಂತ ನಾನು.
ಅಯ್ಯ ತಗೊಂಡಿ ನೋಡ್ರಿ ಕಬ್ಬಿನ ಹಾಲಿಂದ ಲಿಂಗರಾಜ್ ನಗರೊಳಗ ಇದು ತರಕಾರಿ ತಗೊಂಡು.
ಐಸ್ ಕ್ರೀಮ್ ಚಲೋ ಆಗ್ಯದ ನೋಡ್ರಿ, ನೀವು ಮಾಡ್ರನ?
ಹ್ಮ್ ಐಸ್ ಕ್ರೀಮ್ ನಾನು ಇನ್ನೊಂದು ಸ್ವಲ್ಪ ಹೂವಿದ್ದು ಅಷ್ಟೇ ರೀ. ಇವಾಗ ಐಸ್ ಕ್ರೀಮ್ ಅದು ಇದಾಗ್ಬಿಡತ್ರಿ ಮತ್ತೆ.
ಏನಾಗಂಗಿಲ್ಲ, ಫ್ರಿಜ್ ಐತ್ ನಮ್ಮ ಮನ್ಯಾಗ.
ಹೌದನ? ಹಂಗಾದ್ರೆ ಇಡು ತಿಂದ್ರೆ ಒಂದಿಷ್ಟೇ ಮತ್ತೆ ಹೊಳ್ಳಿ ಫ್ರಿಜ್ ಒಳಗಿಟ್ರೆ ಟೇಸ್ಟ್ ಹೋಗ್ಬಿಡತ್ವ ಅದ್ರದ್ದು.
ಇಲ್ಲ ಇಲ್ಲ, ಫ್ರಿಜ್ ಒಳಗಿಟ್ರೆ ಐಸ್ ಕ್ರೀಮ್ ಕಡೆಯಂಗಿಲ್ಲ.
ಹ್ಮ್ ಹೌದನ?
ಕೇಳ್ಬೇಕಾದ್ರೆ ನೀನು ನಿಮ್ ಸಬ್ಸ್ಕ್ರೈಬರ್ ಕೇಳ,
ಹ್ಮ್ ನೀ ಸುಮ್ ತಿನ್ನೀಗ.
ನಿಮ್ ಸಬ್ಸ್ಕ್ರೈಬರ್ ಕೇಳಿ ನೀನು. ಐಸ್ cream ಇಟ್ರೆ ಹಾಳಾಕತ್ತೆ ಇಲ್ಲ ನೀನು.
ಏನಂತ how ಹೇಳ್ತಾರ ಅವರು, ಯಾಕಂದ್ರೆ ನಮ್ಮ ಸಬ್ಸ್ಕ್ರೈಬರ್ ನೀ ಅಂದ್ರೆ ಭಾಳ ಇಷ್ಟನ. ಹೌದ್ರ ನಸ್ರಿನಕ್ಕರ್ ಹೇಳ್ದ ಕರೇರಿ, ನಸ್ರಿನಕ್ಕರ್ ಹೇಳ್ದ ಕರೇರಿ, ಎಲ್ಲಾರು ಅದನ್ನ ಹೇಳ್ತಾರ.
ತಾಯಿ ವಯಸ್ಸಿನಲ್ಲಿ ಭಾಳ.
ಆದ್ವಾ ಚಾಚಿ?
ಆದಮ್ಮ.
ಹ್ಮ್, ಆಯ್ತು ಅಲ್ಲ ಅಷ್ಟು.
ಎಲ್ಲ ದೇವ್ರು ಪುಷ್ಪ ಹಾಕಾರ್ತಾವ, ಎಲ್ಲ ದೇವ್ರು ಪುಷ್ಪ ಹಾಕಾರ.
ಹಾ.
ಫಸ್ಟಿಗೆ ಇವರು ಬರಿಕೊಪ್ಪ ನಾನಾರ.
ಹೌದನಾ?
ಹಾಂ, ಅವ್ರಿಗೆ ಹಾಕೋದು ಮೊದಲು. ಆಮೇಲೆ ಕಡೆ ಬೀ ಪಾತಿಮರಿಗೆ ಎಲ್ಲರಿಗೆ ಹಾಕ್ಬಿಡೋದು.
ಹಾಂ ಹಾಂ. ದೇವ್ರು ಭಾಳ ನಂಬ್ತೀರಿ ಬಿಡ ನೀವು.
ಅಯ್ಯೋ, ಮತ್ತೆ ದೇವ್ರನ್ನ ಬಿಟ್ರೆ ಏನೈತಿ?
ಹೌದಲ್ಲ?
ಹೌದಿಲ್ಲ, ದೇವ್ರನ್ನ ಬಿಟ್ರೆ ಏನಿಲ್ಲಮ್ಮ. ಹಂಗಾಗಿ ದೇವ್ರಿಗೆ ಈಗ ಹ್ಞೂ ಭಾಳ ಭಯ ಭಕ್ತಿ.
ಭಾಳ ಭಯ ಭಕ್ತಿ.
ಅದ್ರ ನಂದು ಸ್ವಲ್ಪ ಜಾಸ್ತಿ ನಾವ ದೇವ್ರದು ಅಂತಂದ್ರ. ಮತ್ತು ದೇವ್ರಿಗೆ ಅಷ್ಟು ನಂಬಿದ್ರ ದೇವ್ರ ಮತ್ತೆ ಇದನ್ನ ಮಾಡ್ತಾನ ಬಿಡಮ್ಮ.
ಈಗೇನು ಫ್ರಿಜ್ ಒಳಗೆ ಇಡೋದೇನದು?
ಹ್ಞೂ, ಇರ್ಲಿ.
ಎಷ್ಟು ಗಂಟೆ ಹೋಗ್ತೀರಿ ದೇವ್ರಿಗೆ?
ಸಾಯಂಕಾಲ ಹೋಗೋದು, ಸಾಯಂಕಾಲ ಹೋಗೋದ.
ಹ್ಞೂ.
ಒಂದು ಸ್ವಲ್ಪ ಅಡುಗೆ ಪಡಿಗೆ ಎಲ್ಲ ಮಾಡೋದೈತೆ.
ಬಿಸ್ಲಾಗ ಹೋಗ್ಬೇಕಿಲ್ಲ, ದೇವ್ರ ಮೆಸ್ತಿದ್ದ ಭಾಳ.
ಮೆಸ್ತಿದ್ರಂದೆ ಅದೇ ನಾವ್ರೇನು ಇವಾಗ ಬಾ ಆವಾಗ ಬಾ ಅಂತ ಹೇಳಿ.
ಹ್ಞೂ. ಬಿಸ್ಲಾಗ ಚಪ್ಲಿ ಇಲ್ದನ ಹೋಗ್ಬೇಕಂತ ನಡ್ಕೋ ಅಂತ ಹೋಗಿ ಬರ್ತೇನ?
ಹ್ಞೂ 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 ಹೋಗೋಣ, ಯಾರು ಬೇಡ ಅಂತಾರ. ನಾನು ಹೋಗ್ ನಾನು ಹೋಗ್ತೀನಿ ಬಾ, ಹೋಗೋಣ.
ಈಗ ಹೋಗಿ ನಡಿ. ನಾವಲ್ವಾ?
ಏ, ಮತ್ತೊಬ್ರು ಯಾರ ಜೊತೆ ಬರ್ಬೇಕು?
ಒಲ್ವಾ ಇವ ನಾನೀಗ ನಾ ತಂಪತ್ತೊಳಗೆ ಬರ್ತೇನೆ.
ನಾ ಒಬ್ಬಾಕಿ ಹೆಂಗೆ ಬರ್ಲಿ?
ದೇವ್ರು ನನಗೆ ತಂಪತ್ತೊಳಗೆ ಬಾ ಅಂದನ.
ನಿಂದಾದ್ರ ಹಂಗ ನನಗೆ ಹಿಂಗೆ ಹಾಕತ್ತೇನ? ಏ, ನಾನು ದೇವ್ರಿಗೆ ನಡ್ಕೊಂಡಿ ಬಿಡಮ್ಮ. ನನಗೆ ಯಾಕೋ ಇಲ್ಲೇ ಇತ್ತಂದ್ರೆ ಓಡ್ ಹೋಗ್ಬಿಡ್ತೆ ಮತ್ತೆ ಇಷ್ಟೊತ್ತಿಗೆ ಮತ್ತೆ
ಹ್ಞೂ. ದೇವ್ರು ನನಗೆ ತಂಪತ್ತೊಳಗೆ ಬಾ ನೀನು, ನಿಮ್ಮ ಚಾಚಿನ ಕಳಸ್ ಅಂತ ಹೇಳ್ಯಾನ ನೋಡು.
ಹೇಳ್ಯಾರನ.
ಹ್ಞೂ.
ಹಾಂ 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 ಅಂದ್ರೆ ನನ್ನ ಮ್ಯಾಗ ಅಷ್ಟು ಪ್ರೀತಿ ಅದ ದೇವ್ರು ಅಂತ ಗೊತ್ತನ?
ಹೌದೌದೌದು. ಇವೇನು ಮಾಡೋರ್ರಿ?
ಇವನ್ ಇಡ್ತೀನಿ ಹಂಗ ತಗೋ. ಆದ್ವಾ ಇವ? ಇವು ಉಳಿದು ಇಷ್ಟ ನೋಡ್ಕ, ಬೇರೆ ಪ್ಲಾಸ್ಟಿಕ್ನೊಳಗೆ ಹಾಕಿಡ್ತೀನಿ, ಮತ್ತೆ ಯಾವಾಗಾರ ಪೊಣ್ಸಾಕ್ ಬರ್ತಾವ, ಹೌದಿಲ್ಲ?
ಹ್ಞೂ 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 ಹ್ಞೂ.
ಇಲ್ಲಿ ನೋಡ್ರಿ, ಇವಾಗ ನಾನು ಬೆಳ್ಳುಳ್ಳಿ ಸುಲಿ ಹಾಕತ್ತೀನಿ ರೀ. ನಮ್ಮ ಅಪ್ಪ ಇದನ್ನ ಹೆಚ್ಚಾಕತ್ತಾರ್ರಿ, ಅದ್ರಕ್ಕೆ ಹೆಚ್ಚಾಕತ್ತಾರ, ಅಂದ್ರೆ ಅಲ್ಲ ಹೆಚ್ಚಾಕತ್ತಾರ್ರಿ. ಆಮೇಲೆ ಕಡೆ ಪುದೀನ ಕೊತ್ತಂಬರಿ ಎಲ್ಲ ಸ್ವಚ್ಛ ಮಾಡಿದ್ರಿ. ನಮ್ಮ ಜೇರಾಗ ಮೆಣಸಿನ್ಕಾಯಿ ಸೋಸ್ ಕೊಟ್ಟೆರಿ, ಆಕಿ ಹುರಿಯಾಕತ್ತಾಳ ಒಳಗ. ನಜ್ಮಾ, ಏನಾತೆ?
ಹಾ ರೀ, ಯಾರಿಗೇನಾಗಿಲ್ರಿ, ಸ್ವಲ್ಪ ಕೆಲಸ ಇತ್ತು ಬಿಡ್ರಿ.
ಎಷ್ಟು ಲೇಟ್ ಆಗಿ ಬಂದೆಲ್ಲ? ಹೌದು, ಹೋದ್ರ ನಿಮ್ಮ ಮನೆಯವ್ರ ಕೆಲ್ಸಕ್ಕ? ಹ್ಮ್, ಚಲೋ ಆತ್ ಬಿಡ. ಹಿರಮ್ ಏನ್ ಮಾಡಾಕತ್ತಾಳ?
ಹೀರಮ್ ನೋಡಿ ಇಲ್ಲಿ ಜಗಳ ಮಾಡ್ತಾಳ.
ಏ, ಹಿರಮ್ಗಾಗಿ ಒಬ್ರು ಸ್ಪೆಷಲ್ ಕಮೆಂಟ್ ಹಾಕ್ತಿರ್ತಾರೆ, ಅಂಜುಮ ಯಾರ ಅಂತ ಹೇಳಂದ.
ಎಸ್ ಕೆ ಅಂತಂದು.
ಹಾ, ಎಷ್ಟು ಜೀವ ಅವ್ರಿಗೆ ಹಿರಮ್ಮ ಅಂದ್ರ ಗೊತ್ತೈತಿನ?
ಹೌದ್ರಿ. ಆ
ಒಟ್ಟು ಹಿರಮ್ಮನ ಬಗ್ಗೆನ ಕಮೆಂಟ್ ಹಾಕದವ್ರು. ಎರಡು ಮೂರು ಕಮೆಂಟ್ ಹಾಕ್ತಾರ.
ಆ ಹೌದ, ಎರಡು ಮೂರು ಕಮೆಂಟ್ ಹಾಕ.
ಹ್ಮ್, ಎರಡು ಮೂರು ಕಮೆಂಟ್.
ಆಮ್ಯಾಗ ಸುಮನ್ ಚಚರ್ ಇದ್ರಾಗೂ ಹಾಕಾರ ಅವ್ರು.
ಹೌದಿಲ್ಲ? ಹೌದು.
ಪಾಪ ಯಾರು ಅವ್ರು?
ಏನೈತಿ ಏನ, ಎಷ್ಟು ಚಂದ ಕಮೆಂಟ್ ಹಾಕಿರ್ತಾರ ಹಿರಮ್ಮನ ಬಗ್ಗೆ ಅವ್ರು. ಎಲ್ಲೋ ಎಲ್ಲೋ ಅಂತ ಹಿರಮ್ಮ, ಎಲ್ಲೋ ಎಲ್ಲೋ ಹಿರಮ್ಮ. ಇವತ್ತು ಎಲ್ಲೋ ಎಲ್ಲೋ ಆಗಿಲ್ರಿ ಈಕಿ.
ಇರು ಬಡಿ ಮೇನಂತದ್ ನಾವೆಲ್ಲ
ಹಿರಮ್, ಹಿರಮ್,
ಇರು ದೇಖ್ ಮಾವ, ಮಾ ವಿಡಿಯೋ ದೇಖ್.
ನೋಡೋಮೇಲೆ
Thanks ಬೋಲ್ ಉನ್ಕೋ,
ಹಾಯ್.
ಆಯ್ತಮ್ಮ.
Thanks ಬೋಲ್ ಉನ್ಕೋ.
ಇರು, ಅಲ್ಲಿ ನೋಡಮ್ಮಿ, ಅಲ್ಲಿ ನೋಡು.
ಹ್ಮ್, ಐಸ್ ಕ್ರೀಮ್ ತಿನ್ಬೇಕ್ರಿ ಆಕಿ ಜಲ್ದಿನ. ಓಹೋ, ಏನ್ ಪಾಕೆಟ್ ಯಾಕತ್ತಿ ಯಾಕ? ನೋಡ್ರಿ, ಅಕ್ಕಿ ಪ್ಯಾಕೆಟ್ ಹೊಂಟ್ಲ.
ಅಲ್ಲ, ನಿಮ್ದೇನಿದು?
ಹಾ,
ಮತ್ತೆ ರೇಷನ್ ಕೊಡ್ತೇನೆ ಅಂದಿದ್ರಲ್ಲ ಮದ್ವೆ ಆದ್ಮೇಲೆ.
ಏ ಪಾತು, ಅಕ್ಕಿ
ಮದುವೆ ಆಗಿಂದಲ್ಲ ಹೇಳಿಲ್ಲ ನಾವೇನು ಫಂಕ್ಷನ್.
ಈಗ ನಿಮ್ಮ ಅಕ್ಕ ನೋಡಿಲ್ಲ.
ಮತ್ತೆ
ಬಾಯ್ಲಿ, ದೊಡ್ಡ ಬಾಯ್ಲಿ, ಅಕ್ಕಿ ಪ್ಯಾಕೆಟ್
ಪಾತು ಜಲ್ದಿ ಬಾ ಪಾತು ಅಂತ.
ಅವ್ರ ತಂಗಿ ಕೇಳದ.
ಅವ್ರದಾರಿ.
ಗೊತ್ತು ಗೊತ್ತು ಅವ್ರದ ಅನ್ನೋದು. ನಾನು ಮಸ್ಕಿನ್ ಮಾಡತ್ತೀನಿ ರೀ ಈಕಿಗೆ.
ಇವ ಇಲ್ವಾ?
ಅದು ಮೊನ್ನೆ ಇದನ್ನ
ಒಂದ್ ಅಕ್ಕಿ ಪ್ಯಾಕೆಟ್ ಒಂದು ಚೀಟ ನಾ ಲೆಕ್ಕ ಕೊಡ್ಬೇಕು ನೋಡೋದನ್ನು.
ಪಲಾವ್ ಮಾಡೋ ಮುಂದೆ ಒಂದು ಪ್ಯಾಕೆಟ್ ತೊಗೊಂಬಂದು ಇಲ್ಲೇ ಇಟ್ಟು ಹೋಗಿದ್ರಿ ಅವ್ರು. ಈಗ ಒಯ್ಯಾಕತ್ತಾಳ ಈಕಿ ಅದನ್ನ. ಆತನಮ್ಮ, ಎಂತ ಘಾಟ್ ಐತಿ ಜರ.
ಭಾಳ ಖಾರದ ಸಚಿವ.
ಖಾರ ಭಾಳ ಐತಿ ನೋಡು,
ಹ್ಮ್
ಘಾಟ್ ಎದ್ದೈತಿವ ಮೆಣಸಿನ್ಕಾಯ್ದು.
ಹ್ಮ್ ಹ್ಮ್
ಟೊಮೆಟೊ ಹುರ್ಕೊಳ್ ಬೇಡ ಹಂಗಾದ್ರ.
ಬ್ಯಾಡ ಬಿಡ್ರಿ ಟಮಾಟಿ.
ಇದು ದಾಲ್ಚೆ ಬೇಡ ತಗೋ, ಅದನ್ನ ಶುರು ಮಾಡ್ಬಿಡ್ರಿ.
ಹ್ಮ್
ಹಾಂ ಬೇಡ ಮತ್ತೆ ದಾಲ್ಚೆ ಯಾಕ ಅದ್ರ ಸಂಬಂಧ.
ಹ್ಮ್
ಮತ್ತು ನಾಳೆ ನಮ್ಮ ಜುಮ್ಮಾಗಿದೈತ್ವಾ.
ಹ್ಮ್ ಹ್ಮ್
ಹ್ಞೂ ನಂದು ಮಾಡ್ದೈತೆ ನಾಳೆ, ಮತ್ತೆ ಇವತ್ತ ಒಂದು ತಿಕ್ಕಿ ಮಾಡಿದ್ದು ಮಾಡ್ಬೇಡ್ರಿ.
ಹ್ಮ್ ಹ್ಮ್ ಏನ್ ಮಾಡತ್ತೀರಿ
ಹ್ಞೂ ನಾವ ನಾವು ದೇವ್ರು ಮಾಡಾಕತ್ತೀವಿ ಇವತ್ತು. ನಿಮ್ಗೆಲ್ಲರಿಗೂ ದಾವತ್ತಿಲ್ಲ ನೋಡ್ರಿ ಇವತ್ತು.
ಅವಿ?
ದಾವತ್ತಿಲ್ಲೇನೆ ನಿಮ್ಗೆ ಇವತ್ತ? ದಾವತ್ತಿಲ್ಲ ನೋಡಿ ನಿಮ್ಗೆ.
ಎಷ್ಟ್ ಗಂಟೆಗೆ ಬಂದಿರಿ?
ಬರ ಬರ ಕೆಲಸ ಮಾಡ್ರಿ.
ಎಷ್ಟ್ ಗಂಟೆಗೆ ಬಂದಿರಿ ನೀವು?
ಯಾರ ನಾವ? ನಮಗೆ ಯಾರು ಕರೆದ, ನಮ್ಗೆ ಯಾವತ್ತಿಗೆ ತಾವು ಓಡ್ ಬಂದ್ಬಿಡ್ತೀವಿ ನಾವು.
ಅಲ್ಲ, ಬೆಳಗ್ಗೆ ಎಷ್ಟು ಗಂಟೆಗೆ ಬಂದ್ರಿ?
ಬೆಳಿಗ್ಗೆ ಜಲ್ದಿ ಬಂದೀನಿ.
ಏಳು ಆಗಿತ್ತೇನ?
ಹಾ, ಆರಾಗಿತ್ತನ.
ನಾವಿನ್ನೂ ಹಾಸಾಗಿದ್ದಾಗ ಬಂದಾರ್ಲಿ. ಅಷ್ಟು ಉತ್ಸಾಹ ಏನ್ರ ಮಾಡಾಕತ್ರ ನಾವು ಓಡೋಗ್ ನಮ್ಮ ಮನ್ಯಾಗ ಮಾಡ್ಬೇಕು ಅನ್ನೋದು.
ಹಾ ಹಾ ಭಾಳ ಒಳ್ಳೆಯರ್ ಅದಾರ್ಲಿ ಅವ್ರು.
ಹ್ಮ್ ಎತ್ತಾಗ ಹೇಳಕತ್ತಾಳ ನಜ್ಮಾ?
ಸುನೇನಾ ಏನ್ ಮಾಡತ್ತಿ ಪುಟ?
ಇಲ್ಲ ಇಲ್ಲ, ಮನಸ್ಸಿಂದ ಹೇಳಾಕತ್ತಿದ್ದೆ.
ಮನ್ಸಿಂದ ಹೇಳಿದ್ಲಾ? ಓಕೆ ಬಾಯ್ ಮಾ.
ಏ ಬಾಯ.
ಎಲ್ಲಿ ಹೋರಿ ಬಾಯ್ ಮಾಡಿ ದಾವತ್ ಕರ್ದ್ ಕಳ್ಸಾತೀರ
ಮೊನ್ನೆ ಮೊನ್ನೆ ದಾವತ್ ಮಾಡೋ ಬರ್ರಿ ಅಂತ ಹೇಳ್ದಂಗದ.
ಹಂಗಲ್ಲದ. ಓಕೆ ಬಾಯ್ ಅಂದ್ರೆ ಅಕ್ಕಿ ಹೋಗಂಗಿಲ್ಲ, ಅವ್ರ ಅತ್ತಿ ಅಂಗಡಿ ಹಚ್ಚಿ ಟೈಮ್ ಆಗೋಗ್ಬಿಟ್ಟಾರ ಕುಂದಿರ್ತಾಳ ಅಕ್ಕಿ ಸುಮ್ಮ.
ಕೊಂದಿರ್ತೀನಿ.
ಚಾಚಿ? ನಮ್ಗ ದಾವತ್ ಹೇಳಿದ್ರ ಮುಗೀತ, ನಾವು ಮುಂಜಾನೆ ಏನ್ರಿ ಇಲ್ಲಿ ಬಂದ್ಬಿಡ್ತೇವಿ.
ಎಂಟ್ರಿ ಕೊಟ್ಬಿಡ್ತೀರ ನೀವು?
ಹಾ
ಹಾ, ನಾವು ನಾಷ್ಟ ಮಾಡೋ ಮುಂದೆ ನೋಡ್ರಿ ಬರ್ತೇನೆ.
ನಾವಂತೂ ಡಬ್ರಿ ತಗೊಂಡ ಕೆಳಗಿಳ್ದೇವಿ ಉಳಿದ ಕಟ್ಕೊಂಡ್ ಹೋಗಾಕ.
ಕಟ್ಕೊಂಡ್ ಹೋಗಾಕ ನೀವು ಹೆಚ್ಚಿನ ಗಟ ಬಿಡುವ ನೀವು. ಡಬ್ರಿ ತಗೊಂಡ ಮಾಡಕ್ಕೆ ಕೆಳಗದ ಅಂತ್ರಿ ಈಕಿ.
ನೋಡ್ಲೇ ಇಲ್ಲಿ ನಸ್ಮಾಪ
ಹ್ಮ್
ನೋಡಲ್ಲ, ಅದು ಸಣ್ಣದಿಲ್ಲ.
ಐತಿ ಅಲ್ಲ.
ನಾನು ಅದಾವಿಲ್ಲ ಇಲ್ಲಿ ಡಬ್ರಿ.
ಅದ ನಾವೇ ನೀನು ಬೈಟುಲಿ.
ಏ ಇವ ಮತ್ ನಜ್ಮಾ, ನಿಮ್ ತಂಗಿ ಏನಂತ ಹೋಯ್ತನ?
ಹೌದಾ? ಹಾಂ ರೀ.
ಅಲ್ಲ ಬಳ್ಳಿ ಏನಾಯ್ತು ಜಗ್ಗ ಹಾಕ್ಬಿಡ್ರಿ, ನಾನು ಒಂದ್ ಸ್ವಲ್ಪ ಬೈಬೇಕಂತ ಮತ್ತ ನಗ್ತಾವಳ ಮತ್ ನಗಿ ಬರತೈತಿ.
ಹೌದನಾ? ಹೌದು, ಅದಕ್ಕೆ ಬೇಕ್ರಿಪ್ಪ ನಮಗೆ.
ನಮ್ಮ ಅಕ್ಕ ಸುಮ್ನ ಕುಂದಿರ್ತಾ ಅಂತಂದ್ ಏನ್ ಮಾಡಾಕತ್ತಿರುವ ನೀವು?
ಏ ಫ್ರಿಜ್ ಐತ್ರಿ ನಮ್ದ.
I fridge ಇದ್ರ ಇಲ್ಲಿ ಓದಿಟ್ಕೋಬೇಕ ನೀವು.
fridge ಐತ್ರಿ ಚಾಚಿ.
ಮತ್ತೆ ಕೆಟ್ಟ ನಿಮ್ದು ಕೆಡಿಸ್ಬಾರ್ದ ನಮಗ.
ತಡ್ರಿ, ನಮ್ ನೋಡ್ರಿ ಇಲ್ಲಿ ನಮ್ಮ ದೊಡ್ಡವ್ವ ಕೊಬ್ಬರಿ ತೆಗ್ಯಾಕ ಫೇಮಸ್ ನೋಡ್ರಿ ಇವ್ರು.
ಹೌದನ್ನ ಶಾನೆ ಮಕ್ಳು ಆಪ ಬಾಳ ಶಾನೆ ಮಕ್ಳು ಬಿಡ್ರಿ ಇವ್ರ.
ಅದ ಕೊಬ್ಬರಿ ತೆಗ್ಯಾಕ ಫೇಮಸ್ ರೀ ಇವ್ರು.
ಒಬ್ಬ ಡಬ್ರಿ ತಗೊಂಡ ಇಳಿತಾಳ್ರಿ, ಈಗ ಎಷ್ಟ್ ತಗೊಂಡ ಡಬ್ರಿ ಗೊತ್ತಿಲ್ಲ ರೀ.
ಇಲ್ಲ ಇಲ್ಲ, ದೊಡ್ಡ ದೊಡ್ಡ ಡಬ್ರಿ ಅದಾವಲ್ಲ, ಅದ್ರಾಗ ಇಬ್ರು ತಗೊಂತಿ.
ಅಲ್ಲೇ ಮ್ಯಾಲ್ ತಗೊಂಡ್ಬಿಡ್ತೇನ, ಹಚ್ಕೊಂಡ್ಬಿಡ್ತೇನ.
ಹಾಂ ಹಾಂ ಏನೈತಿ ಚಿ ನಮ್ದರ, ನಾವ ಅಲ್ಲ
ಶಾನೆ ಬಿಡುವ. ಹೌದ್ ಬಿಡು, ನಿಮ್ದ ಅಲ್ಲ ಮತ್ತೇನೈತಿ?
ಮತ್ತು.
ಹ್ಮ್ ನಿನ್ ಮಗ ಪೆಡೆ ಮಸ್ತ್ ತಿನ್ನಾಕತ್ತೈತಿ. ಮತ್ತ ಹೋಯ್ ಬರ್ಲಾ ಜರ್ ನಾನು?
ಏ ನಡ್ಮಾಡ್ತಿಲ್ಲ.
ಏ ಇಲ್ಲ, ಸಂಜೆ ಮುಂದೆ ಬರ್ತೀನಿ ಮತ್ತೆ ರಾತ್ರಿ.
ಹಂಗೆ
ನಮ್ದು ಅಂಗಡಿ ಹೋಗ್, ಹ್ಞೂ ಅಂಗಡಿ ಹೋಗ್ ಟೈಮ್ ಇರ್ತೋ.
ಆಯ್ತು, ಆದಷ್ಟು ಹೆಲ್ಪ್ ಮಾಡ್ಬಿಟ್ರಲ್ಲ.
ಹಾಂ ಹ್ಞೂ ಆಯ್ತು, ಅಡುಗೆ ಮಾಡ್ರಿ ಹಂಗಾದ್ರ.
ಹಾ
ಹಾಂ ಚಾಚಿ ಅದು ಮಾಡ್ತಾರಂತಿರಲ್ಲ, ಮಾಡಲಿ.
ಹಾ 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 ಹ್ಮ್ ಹೋಗ್ಬಾರ್ದು.
ನಾಳೆ ನಾ ಜಲ್ದಿ ಬರ್ತೀನಿ ಅಂತ ಅವ. ಹ್ಞೂ ಬರ್ಲಿ ಅಪ್ಪ, ಹೋಗ್ಬ್ರನ್ ತೋರಿ. ಬಾಯ್ ಅಪ್ಪ. ಸೋನು ಟಾಟಾ, ಯಾಸ್ಮಿನ್ ಟಾಟಾ, ಹಿರಾಮ್ ಟಾಟಾ ಗಿಡ್ಡು.
ಸಂಜೆಗ್ ಬರ್ರಿ, ಮತ್ತೆಲ್ಲ ಪ್ರಿಪ್ರೇಷನ್ ಮಾಡಿಟ್ಟು.
ಹ್ಞೂ ಈಗ ಬರ್ತೀನಮ್ಮ. <laughs> ಇಲ್ಲ ಇಲ್ಲ ಬರ್ತೀನಿ.
ಹಾ
ಹಾಂ ಸಂಜೆ ಮುಂದೆ ಬರ್ತೀನಿ ತಗೋ. You don't worry,
ನೀರ ಮಠ ಎದಕ್ಕೆ ಬರೀಲಿಲ್ಲ.
I am welcome. <laughs> ಏನಂತಾರ? I am come ಅನ್ನ ಒಟ್ಟು ಹೇಳ್ಕೊಡ್ಬೇಕು ನೀವು ಇಂಗ್ಲೀಷ್ ಅವಾಗ ಅವಾಗ.
I am always come ರೀ. ನಾವು welcome ಮಾಡ್ಕೊಂತೇವಿ, ನೀ ಕಮ್ ಆಗ್ತಾ ಇರು.
ಹೌದನ? ಹಾಂ ಹಾಂ ಆಯ್ತು, ಬಾಯ್ ನಿಯಾಜ, ಬಾಯ್ ಬಾಯ್. ಆಯ್ತು, ಈಗ ಏನೈತಿ ಮಾಡ್ದೆ ಬಂದವ್ರು ಅಡುಗೆ ಅಷ್ಟು ಮಾಡ್ದೈತೆ.
ಅಡ್ಗೆ ಏನಿಲ್ಲ, ಎಲ್ಲ ಅರ್ಧಿಟ್ಟಿದ್ದೈತೆ.
ಹಾಂ ಹ್ಞೂ ಹ್ಞೂ ಆಯ್ತು, ಬರಲಾ?
Thanks ರೀ.
ಅಯ್ ಸುಮ್ಕೊಂದ್ರ.
ಇವಾಗ ನೋಡ್ರಿಪ್ಪ, ನಾನು ಮನೆಗೆ ಬಂದೆ ರೀ. ಆಕಿ ಅರಿಪಾಗ ಹೊಕ್ಕಾಳ ಏನ್ರಿ, ಅದಕ್ಕೆ ನಾನು ಕರೆ ಕಾಸ್ಕೊಂಡ್ಲೇನ್ರಿ ಈಕಿ. ಒಟ್ಟು ಅವ್ರ ಅಪ್ಪನ ಕರೆ ಕಾಸ್ಕೊಂಡಾಳ್ರಿ ಈಕಿ. ಅವರು ಹುಡುಗರು ಭಾಳ ಇದು ಮಾಡಿದ್ರು, ಆರಿಫ್ನ ಎದಕ್ಕೆ ಬಿಟ್ಟು ಬಂದೆ ಅಂತ ಬೇಯಾಕತ್ತ ಬಿಟ್ರಿ ಅವ್ರು ನನಗೆ. ಆಕಿ ಯಾರು ಇರ್ತಿದ್ದಿಲ್ಲ ಈಗ ಅಂತೇಳಿ ಅಂದು ನಾವ ನಾನು ಹೋಗಿದ ಮೇಲೆ ಕಳಿಸ್ತೀನಿ ತಗೋ ಅಂತಂದು ಹೇಳಿದ್ದೆ ರೀ.
ಜೋರ್ ಗಾಡಿ ಅಂತ
ಹೋಗ್ಕಾಳ ಏನು ಮಾಡ್ದೆ? ಓಕೆನಮ್ಮ ಆರಿಫ ನೀನ? ಓಕೆ ನೀನ?
ಹ್ಮ್
ಭಾಳ ಮಿಸ್ ಮಾಡ್ಕೊಳಕತ್ತಾರ ನಿನಗೆ ಅವರಲ್ಲಿ. ಈಗ ನೋಡ್ರಿ, ಅವ್ರು ಚಾಚಾ ಫೋನ್ ಹಚ್ಚಿದ್ರಿ ಅವ್ರು. ಏನಂದ್ರಿ? ಫೋನ್ ಹಚ್ಚಿ ಬೇಕತ್ತಾರನ ಅವ್ರು?
ಬಾಯ್ ಅಂತ ಜಲ್ದಿ ಬಾ ಜಲ್ದಿ ಬಾ ಅಂತ.
ಹ್ಞೂ, ಬೆಳಗ್ಗೆ ನನಗೆ ಬಿಟ್ಟು ಮತ್ತೆ ಮನೆಗೆ ಬ ಹೋಗ್ಲೇ ಇಲ್ಲ ಒಳಗೆ ನೋಡಲ್ಲಿ ಸೊಫಿ ಹೆಂಗೆ ಬೇಕತ್ತಾಳ್ರಿ ನಿಮ್ಗೆ.
ಸತ್ಯ ಆಗ್ಬೇಕಂತ ಈಗ ನಜ್ಮಾ ಅಂದ್ರೆ ಜೋಡಿ ಮಾತಾಡಲ್ಲ ಅಂತ ಕೇಳ್ತಾರೆ.
ಅಲ್ರಿ ಪಾಪ ನಮ್ಮ ಸೊಫಿಯಾಗ ಫೋನ್ ಹಚ್ಚಾರಿ ಇವ್ರು, ಸೊಫಿಯಾ ನಂಬರ್ ಫೋನ್ಗೆ. ಆಮ್ಯಾಕ ನಜ್ಮಾ ಎತ್ತಾಳ್ರಿ. ನಜ್ಮನ್ ಜೋಡಿ ಮಾತಾಡ್ಬೇಕಿಲ್ರಿ, ಜೇರ ಇಲ್ಲದ ಸೊಫಿಯಾ ಇಲ್ಲದ ಅಂತ. ಆಯ್ತು ತೋರ್ಪ, ನಾನು ಇಟ್ಟು ಬಿಡ್ತೀನಿ ಹಂಗಾರ, ನಾನು ಯಾಕೆ ಬೇಜಾರಾಗ್ಬಿಟ್ಟಿನಿ ಅಂತ. ಏ ಮಾತಾಡುವ ಮಾತಾಡುವ ಅಂತ ಮತ್ತೆ ರೀ ಮಾತಾಡ್ಬೇಕಿಲ್ಲ ಆಕಿ ಜೋಡಿ ನೀವು.
ಅಲ್ಲಿ ಹೋಗಂತಾರೆ, ಅಲ್ಲಿ ಹೋಗಿ ಬಿಟ್ಟು ಬರ್ತಾನೆ, ಅಲ್ಲಿ ಹೋಗಿ ಬಿಟ್ಟು ಬರ್ತಾನೆ.
ಹ್ಞೂ, ಹೋಯ್ ಬರ್ರಿ ಆರಿಫಾಗ ಬಿಟ್ಟು.
ಆರಿಫ ಇಲ್ಲ ಕಾಲೇಜ್ ಮಠ ಬಿಟ್ಟು
ಏಯ್ ಹೋಯ್ ಬರ್ರಿ ಒಳಗೆ, ಮತ್ತೆ ಬೇಯ್ತಾರ ನೋಡ್ರಿ ಅವ್ರ.
ನಾ ಒಳಗೆ ಹೋಗೋಣ, ಇಬ್ರು ಕೂಡ ಅಂತರಿ.
ಒಲ್ರಿಪ್ಪ, ನಾ ಸಾಯಂಕಾಲ ಹೋಗೋದಿನ ಮತ್ತೆ ಮಕ್ಳೆ. ರೆಡಿ ಅದಿವಾ ನೀನು?
ಹ್ಮ್
ಹ್ಞೂ, ಹೋಯ್ ಬಾ ಹಂಗಾದ್ರೆ. ನಾ ಸಾಯಂಕಾಲ ಬರ್ತೀನಿ ತೊಗೊಬರ ನಂದು ಮತ್ತೆ ಅಷ್ಟು ಕೂಡ.
ಹಾ
ಅವ ಹೋಯ್ ಬಾ. ಹಬ್ಬ ಬಂದ್ರೆ ನಾನು ಒಂದು ಸ್ವಲ್ಪ ಕೆಲ್ಸದ ಮ್ಯಾಗ ಹೋಗಿ ಬರ್ತೀನಿ.
ಹ್ಮ್
ಹೋಗಿ ಕರ್ಯಾಕತ್ತಾವ್ರು ನಿನಗೆಲ್ಲರೂ, ಬೇಯಾಕತ್ತಾರ ಬೆಳಿಗ್ಗೆ ನನಗೆ ಬಿಟ್ಟು ಹೋಗಿದ್ದಕ್ಕೆ. ಹ್ಞೂ, ಹೋಗಿ ಹೋಗಿ ಅವ. ಹ್ಞೂ, ಇವಾಗ ನೋಡ್ರಿ ಅರ್ಷಿಯ ಬಂದ್ಲು ಶಾಲೆಗಿಂತ ಬುಕ್ಸ್ ಕೊಟ್ರಂತ್ರಿ. ಅಂದ್ರೆ ನಿನ್ನೆ ಇದನ್ನ ಹಾಕಿದ್ರಿ ಅವ್ರು, ಮೆಸೇಜ್ ಬಿಟ್ಟಿರ್ತಾರಲ್ಲ ಗ್ರೂಪ್ನೊಳಗೆ, ಹಂಗೆ ಬಿಟ್ಟಿದ್ರು ಬುಕ್. ಎಷ್ಟು ಬುಕ್ ಅದಾವಲ್ಲ ಅರ್ಷಿಯ ಇವು? ಇಷ್ಟಕ್ಕೊಂದ ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಪುಸ್ತಕ ಅದ ನೋಡ್ರಿ. ಹ್ಞೂ, ಚಲೋ ಆಯ್ತು ಬಿಡುವ. ಅದಕ್ಕೆ ಇವತ್ತು ನಿಲ್ಲಾರ್ದಂಗೆ ಓಡೋಗ್ಯಾಳ್ರಿ ಈಕಿ. ಈಗ ಆರೇಪನ್ ಕೇಳಿದ್ರಿ ಈಗ ಬಂದ ತಕ್ಷಣ, ಇಲ್ವಾ ಅಲ್ಲಿ ಹೋಗ್ಯಾ ಅಂದ್ನಲ್ರಿ. ಈಗ ಆಕಿಗೆ ಬಿಟ್ಟು ಬರ್ಬೇಕಂತ್ರಿ, ಹೋಗಿ ನಾನು ಹೊಕ್ಕಿನಿ ಅಂತ ನಿಂತಾಳ್ರಿ. ಈಗ ತೆಗೆದು ಇಟ್ಕೊಬಾವು ಏನು ಮೊದಲು, ಹಬ್ಬ ಬಂದೆ ಅಂದ್ರೆ ಹೋಗಂತೈತಿ. ನೋಡ್ರಿ ಟೈಮ್ ಆಗಲಿ ಐದು ಗಂಟೆ ಆಗಿ ಹೋತ್ರಿ ನಮ್ಮದು. ಅಂಗಡಿಗೆ ಹೋಗ್ಬೇಕಲ್ರಿ, ಹಾಗಾಗಿ ನಾನು ಒಂದು ಸ್ವಲ್ಪ ಚಾನು, ಚಾ ಇಲ್ಲ ರೀ, ಹಾಲು ಬಿಸಿ ಮಾಡ್ಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಹಾಲು ಆಮೇಲೆ ಕಡೆ ಸಕ್ಕರೆ ಹಾಕಿ ಬಿಸಿ ಮಾಡ್ಕೊಳಕತ್ತೀನಿ ರೀ. ಒಂದೆರಡು ಬಿಸ್ಕಿಟರ ತಿಂದ್ರೆ ಆಯ್ತು ಅಂತೇಳಂದು ಅಮ್ಮರಿಗೆ ಚಾ ಮಾಡ್ತೀನಿ ರೀ. ಅವ್ರು ವಲ್ರಂತ್ರಿ ಇದನ್ನು, ನಂಗೆ ಚಾ ಮಾಡುವ ಅಂತ ಹೇಳಿದ್ರೆ ಹ್ಞೂ ರೀ ಅಂತ ಹೇಳಿದೆ ರೀ. ಅರ್ಷಿಯಾ ಕೇಳಮ್ಮ, ಟೈಮ್ ಆತ ಅಮ್ಮ.
ಹ್ಮ್ ಹ್ಮ್.
ಹಬ್ಬನೂ ಇಲ್ಲೇ ಹೋಗ್ಯಾರ, ಮನೆ ತೋರ್ಸಕ್ಕಂತ ಹೋಗ್ಯಾರ ಅವ್ರು, ಯಾರಿಗೋ ಬಾಡಿಗೆ ಮನೆ. ನನ್ನ ದಾದಿಮ್ಮ ಕರ್ಕೊಂಡು ಹೋಗಿನ ಅಲ್ಲಿ ಮಟ್ಟ ನೀವು ಒಣ ಮೀನು ಅಷ್ಟು ತೆಗಿ, ಹಾಂ ಹಬ್ಬ ಬಂದು ಹಸಿ ಮೀನು ತೆಗಿತಾರೆ, ನಾವು ಒಯ್ತೀನಿ ಅಂತ ಅವ್ನು ಅವ. ಇಲ್ಲ ಅಮ್ಮಾಗ ಚಾಯ್ ಕೊಟ್ಟೆ ನಾನು, ಚಾನು ಬಿಸಿ ತಿನ್ನಕತ್ತಾರಮ್ಮ. ಅನ್ನ ಉಂತಿದ್ರಮ್ಮ ಒಂದು ಸ್ವಲ್ಪ ಬ್ಯಾಡ್ರಿ.
ಅಲ್ವಾ?
ಹ್ಞೂ, ಈಗ ಅಮ್ಮನ ರೆಡಿ ಆದ್ರೆ ಹೋಗಕ್ಕೆ ನೋಡ್ರಿ. ನೀರಿನ ಬಾಟಲು ಅದೆಲ್ಲ ಕಟ್ಟಿಟ್ಟೇರಿ. ನಾ ಈಗ ಅಂಗಡಿಗೆ ಹೋಗಕ್ಕೆ ಅಂಗಡಿ ಹೋಗನ್ರಿ. ಈಗ ಅಲ್ಲಿ ರೋಡ್ ಒಂದು ಮಾಡ್ಯಾರಿಪ್ಪ, ನೋಡ್ಬೇಕು. ರೋಡ್ ಒಂದು ಮಾಡ್ಯಾರಮ್ಮ, ಅಲ್ಲಿ ಏನಾಗೈತೆ ನೋಡ್ಬೇಕ್ರಿ ಹೋಗಿ. ಈ ಕಡೆಲ್ದ ರೋಡ್ ಹಾಕಿ ಮಾಡ್ಯಾರ ಈಗ ಸಿಮೆಂಟ್ ಗಿಮೆಂಟ್ ಎಲ್ಲ ಹಾಕಿ.
ಹೌದನು?
ಹ್ಞೂ, ಅಂದ್ರೆ ಇದನ್ನ ಹಾಕಿಲ್ರಿ ಕಾಂಕ್ರೀಟ್, ಇನ್ನ ಕುಂದ್ರಾಗ ಬರಂಗೆ ಇದ್ದಿತ್ರಿ.
ನೋಡೋಣ ನೋಡೋಣ, ದೇವ್ರ ದೀಪ.
ಹ್ಞೂ ನಾನು ಈಗ ದೇವ್ರಿಗೆ ದೀಪ ಹಚ್ಚಿದೆ ರೀ. ದೇವ್ರಿಗೆ ದೀಪ ಹಚ್ಚಿ ಈಗ ಅಮ್ಮಗೆ ಚಹಾ ಕೊಟ್ಟು ಬರ್ತೀನಿ ಹೋಗಿರಿ. ನೋಡ್ರಿ ಏನಾತರ್ಷಿಯ ಪೂರ ಪೈಸೆ ಹೋದ್ವಾ ನೀನು? ಎರಡು ನೂರು ರೂಪಾಯಿ ಖಾಲಿ ಆದ್ವಾ? ಯಾಕ?
ಇದನ್ನೆಲ್ಲ ತೊಗೊಂಡ್ಬಂದ್ಮೇಲೆ
ಹ್ಞೂ ಕವರ್ ಅದೆಲ್ಲ ತೊಗೊಂಬಂದಾಳ್ರಿ. ಆಮೆ ಕಡೆ ಅದು ಟಾಚ್ನಿ ಹೊಡೆಯೋದು ಹೌದಿಲ್ಲ?
ಸ್ಟೆಪ್ಲರ್
ಹಾಂ, ಅದು ದುಬಾರಿ ಇತ್ತನ. ಹ್ಞೂ ಇರಲಿ ತೊಗೊಂಬತ್ತ ಅದಾರ ಆಯ್ತಲ್ಲ, ಹೌದಿಲ್ಲ? ಒಗತಿ ತೆಗೆದಿಡೋ ಮತ್ತೆ ಬರ್ತಾವೆ, ಅಲ್ಲಿ ಇಲ್ಲಿ ಒಗಿಬೇಡ್ರಿ ಅವನ್ನ ಮುಗಿದ ತಕ್ಷಣ.
ಯಾರಿಗೂ ಕೊಡೋದಿಲ್ಲ ನಾನು.
ಹ್ಞೂ ಯಾರಿಗೆ ಕೊಡೋದಿಲ್ಲ ಅಂತ ಯಾರದಾರ ತಗೋ ಈಗ ಹಾಕೊಳಾರ ಅವ್ರನ್ನ. ಆಪ ಅಂದ್ರೆ ಶಾಲೆ ಮುಗತಿ ಭಯಂದ್ ಬಂದಾಗಲ್ಲ ಏನು ನೋಡೋಣಂತ. ಇಲ್ಲಿ ನೋಡ್ರಿ ಇಷ್ಟು ಕವರ್ ಹಾಕಿದೆ ನಾನೀಗ. ಅವಿಷ್ಟಿನ ಹಾಕಲಿಲ್ಲ, ಆಕೆ ಎಲ್ಲೇ ಇಟ್ಟಾಡಿ ಇನ್ನೊಂದು ಬಂಡಲ್ ಅದನ್ನ ಕೊಡಬಾರೋ ಅನ್ನಕತ್ತಿ ನಿಮ್ಮ ಬಂಡೆ ತಿಕ್ಕಾಕತ್ತಾಳ ಆಕಿ ಇರಲ್ದಕ್ರೆ. ಅವ್ರ ಅಕ್ಕ ಅದು ಬಂದು ಹಾಕೊಲಕ್ರಿಪ್ಪ, ಸಾಕತ್ ನನಗೀಗ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ಅಂಗಡಿಗೆ ಹೋಗಿ ಈಗ ಬಂದ್ವಿ ನಾವು. ನಮ್ಮ ಅಪ್ಪನ ಫೋನ್ ಹಚ್ಚಕತ್ತಾಳ್ರಿ, ಆಮೆ ಕಡೆ ಜೇರಾ ಫೋನ್ ಹಚ್ಚಕತ್ತಾಳ, ಬಾ ಬಾ ಅಂತಂದು. ನಾನು ಇವತ್ತು ಗುರುವಾರ ಊಟ ಮಾಡಂಗಿಲ್ಲ, ಹೋಗಿ ಕಟ್ಕೊಂಬಂದ್ಬಿಡ್ರಿ ಊಟ ಮಾಡಿ ಬೇಯ್ತಾರ ಮತ್ತೆ ಹೋಲ್ಲ ಅಂದ್ರವ್ರ ಹೋಗಿ ಬರ್ರಿ ನೀವು.
ತಗೊಂಬಂದಿ ನೋಡು ಮಮ್ಮಿ.
ಹೋಗಿ ಬಂದ್ರಮ್ಮ?
ಉಳ್ತದ್ ಬೇ ಡಬ್ರಿ
ಹ್ಮ್
ಊಟ ಮಾಡಿ ಬಂದ್ರೆ ನೀವು?
ತಂದು ಹಾಕಿ ತೆಗಿಯೋದನ್ನ.
ಹ್ಮ್
ಹ್ಞೂ ಚಲೋ ಆತ್ ಬಿಡುವ.
ಡಬ್ರಿ ತಂದು ಹಾಕಿ ಹಂಗ ಹಾಕಬೇಡ ಅದನ್ನ.
ಈಗ ಅಮ್ಮಗೂ ಬಾಬಾಗೂ ಊಟಕ್ಕೆ ಕೊಡ್ತೀನಿ ರೀ, ಯಾಕಂತ ಹೇಳಿದ್ರ ಅವರ ಇಬ್ಬರ ಇರೋದ್ರಿ ಊಟ ಮಾಡಿದ್ರಿ, ಎಲ್ಲಾರು ಊಟ ಮಾಡಿ ಬಂದಾರ ಈಗ. ಹರ್ಷ ಡಬ್ರಿ ತೊಂಬೋಗಿಲ್ಲ ಆಕಿಗ ಗಾಡಿ ಮ್ಯಾಗ ಕುತ್ಕೊಂಡ್ ಕಾಲ್ ನೋಸಕತ್ತಾವ ಅಂತ ನಡ್ಕಂತ ಬಂದ ಕರೆಕ್ಟಾಗಿ ಬರ್ತದ್ಲ ಏನಕಿ?
ಹ್ಮ್ ಅದಕ್ಕೆ ಗೊತ್ತಾಗಲ್ಲ ನಾ ಶಾಲೆಗೆ ಹೋಗ್ಬೇಡ ಅಂದಾರ ಆಕಿಗೆ.
ಹಾಂ ಹೌದನ?
ನಾ ಬಾವ ಜಲ್ದಿ.
ಅಯ್ಯಯ್ಯೋ, ಒಂದು ಹದಿನಾರು ಸಲ ಫೋನ್ ಹಚ್ಚಾರ ಅವ್ರು ನಿಮ್ಮ ಬಡಿ ಮಂಕರ.
ಹ್ಮ್ ಇನ್ನೇ ಎದಕ್ಕೆ ಬರ್ಲಿಲ್ಲ ಮಮ್ಮಿ?
ಹಾಂ ಮತ್ತೆ ಇಲ್ಲೇ ಬರೋದು ಲೇಟಾಗಿ ಬಂದ್ವಿ ನಾವು, ಮತ್ತೆ ಸಾಮಾನು ಅವು ತೊಳೆವು ಇದ್ದುಮ್ಮ.
ಹ್ಮ್
ನಿಮ್ಮ ಹಬ್ಬ ಒಂದು ಅವಸರ ಮಾಡಕತ್ರ, ಹಂಗಾಗಿ ಅರ್ಶಿ ಹಂಗೆ ಕರ್ಕೊಂಡು ಹೋಗ್ರಿಪ್ಪ, ನಾನು ಊಟ ಮಾಡಂಗಿಲ್ಲ ಇಲ್ಲಿ ಈಗೇನ, ಹೋಗಿ ನೀವು ಊಟ ಮಾಡಿ ಕಟ್ಕೊಂಬಂದು ಬಿಡೋರಿ ಅಂತಂದು ಹೇಳಿದೆ ನಾನು.
ಹ್ಮ್ ಹೌದೇನು?
ಹ್ಞೂ
ಇಲ್ಲ ಬಿಡ, ನಾಳೆ ಹೋಗೋಣ ಜಲ್ದಿ.
ಹಾಂ ಹ್ಞೂ ನಾಳೆ ಹೋಗೋಣಂತು ಹ್ಞೂ ಹೇಳ ಬಡಿ ಮ ಫೋನ್ ಹಚ್ಚಿದ್ರಾಗಲ್ಲ ಜೇರ
ನಾಳೆ ಹೋಗೋಣ ಜಲ್ದಿ ಬಾ ಅಂದಾರ ಅವರು.
ಏನಾತು?
ಅಪ್ಪದ.
ಹ್ಮ್.
ಡಬ್ರಿ ತಂಬರ್ರಿ, ಒಂದೆರಡು ಡಬ್ರಿ ತಂಬರ್ರಿ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.